Doctor Sudhakar. ಇವತ್ತು ನಾವು ಮಾತಾಡ್ತಿರೋ ಟಾಪಿಕ್ಕು ಸ್ಟ್ರೆಸ್ ಬಗ್ಗೆ. ಇತ್ತೀಚಿನ ಒಂದು ಜೀವನ ಶೈಲಿಯಲ್ಲಿ ಸ್ಟ್ರೆಸ್ಸು ಎಲ್ಲರಿಗೂ ಜಾಸ್ತಿ ಆಗ್ತಾ ಇದೆ. ಅಂದರೆ ಮಕ್ಕಳಿಂದ ಹಿಡ್ಕೊಂಡು ವಯಸ್ಸಾದವರಲ್ಲೂ ಕೂಡ ಸ್ಟ್ರೆಸ್ ಆಗ್ತಾ ಇದೆ. ಹಾಗಾಗಿ ಈ ಒಂದು ಮೇನ್ ಸ್ಟ್ರೆಸ್ಸಲ್ಲಿ ಫಿಸಿಕಲ್ ಆಗಿರ್ಬೋದು, ಮೆಂಟಲ್ ಸ್ಟ್ರೆಸ್ಸು, ಎಮೋಷ್ನಲ್ ಸ್ಟ್ರೆಸ್ಸು, ಅಂದರೆ ಬಿಹೇವಿಯರಲ್ ಸ್ಟ್ರೆಸ್ ಕೂಡ ಜಾಸ್ತಿ ಆಗ್ತಾ ಇದೆ. ಅಂದರೆ ನಮಗೆ ಸ್ಟ್ರೆಸ್ ಬೇಕಾ? ನಮಗೆ ಸ್ಟ್ರೆಸ್ಸು ಬೇಕೇ ಬೇಕು. ನಮ್ಮ ದಿನನಿತ್ಯದ ಕಾರ್ಯಕ್ರಮಗಳಾಗಲಿ, ನಮ್ಮ ದಿನನಿತ್ಯದ ಕೆಲಸಗಳು ಮಾಡಲಿಕ್ಕೆ ನಮಗೆ ಒಂದು ಒತ್ತಡ ಅನ್ನೋದು ಬೇಕೇ ಬೇಕು. ಒತ್ತಡ ಇಲ್ಲಪ್ಪ ಅಂದ್ರೆ ನಾವು ಯಾವ ಕೆಲಸಗಳನ್ನು ಮಾಡಲಿಕ್ಕಾಗಲ್ಲ ಕಾಮನ್ ಆಗಿ. ಹಾಗಾಗಿ ನಮಗೆ ಒಂದು ಮೋಟಿವೇಶನ್ ಮಾಡೋದಾಗಲಿ, ಕೆಲಸಗಳನ್ನು ಕಂಪ್ಲೀಟ್ ಮಾಡ್ಕೊಳ್ಳೋದಾಗಲಿ, ಟಾಸ್ಕನ್ನು ಕಂಪ್ಲೀಟ್ ಮಾಡ್ಕೊಳ್ಳೋದಾಗಲಿ, ಈ ಥರದ್ದೆಲ್ಲ ಮಾಡುವಾಗ ನಮಗೊಂದು ಸ್ಟ್ರೆಸ್ ಇರಬೇಕು. ಅದು ಒಂದು ಹೆಲ್ತಿ ಸ್ಟ್ರೆಸ್ ಅಂತಾರೆ. ಯಾವಾಗ ಇದು ಜಾಸ್ತಿ ಆಗುತ್ತೋ ನಮ್ಮ ದೇಹದಲ್ಲಿ ನೆಗೆಟಿವ್ ಇಂಪ್ಯಾಕ್ಟ್ ಬೀಳುತ್ತೆ ನಮ್ಮ ದೇಹಕ್ಕೆ. ನಮ್ಮ ದೇಹದಲ್ಲಿ ಸಾಕಷ್ಟು ಬದಲಾವಣೆ ಆಗುತ್ತೆ. ಬದಲಾವಣೆ ಜೊತೆಗೆ ಎಷ್ಟೋ ತೊಂದರೆಗಳಾಗುತ್ತೆ ಅಂತ ಹೇಳ್ಬೋದು ಕಾಮನ್ ಆಗಿ. ಆಮೇಲೆ ಕಾಮನ್ ಆಗಿ ಮೇನ್ ಆಗಿ ನಮ್ಮ ದೇಹದಲ್ಲಿ ಸ್ಟ್ರೆಸ್ ಹಾರ್ಮೋನ್ ಅಂತ ಒಂದಿದೆ. ಯಾವುದಪ್ಪ ಅಂದರೆ ಕಾರ್ಟಿಸೋಲ್ ಅನ್ನೋ ಒಂದು ಹಾರ್ಮೋನು, ಸ್ಟ್ರೆಸ್ ಹಾರ್ಮೋನು. ಈ ಸ್ಟ್ರೆಸ್ ಹಾರ್ಮೋನು ಹೇಗಿರುತ್ತಪ್ಪ ಅಂತಂತಂದರೆ ಅದು ಒಂದು ಕಿಡ್ನಿಯ ಮೇಲಿರುವಂಥ ಎಡ್ರಿನಲ್ ಗ್ಲ್ಯಾಂಡ್ಸಿಂದ ಉತ್ಪತ್ತಿ ಆಗುತ್ತೆ. ಆಮೇಲೆ ಬ್ರೈನಲ್ಲಿರುವಂಥ ಪಿಟ್ಯೂಟರಿ ಗ್ಲ್ಯಾಂಡ್ಸಿಂದ ಅದು ಒಂದು ಪ್ರೊಡಕ್ಷನ್ನ ರೆಗ್ಯುಲೇಟ್ ಮಾಡುತ್ತಂತ ಹೇಳ್ಬೋದು. ಅದು ಕಂಟ್ರೋಲ್ ಮಾಡುತ್ತೆ, ಎಷ್ಟು ಪ್ರೊಡಕ್ಷನ್ ಆಗಬೇಕು, ಯಾವ ಸಮಯದಲ್ಲಿ ಆಗಬೇಕು. ಅಂದರೆ ನೋಡಿ, ಈ ಕಾರ್ಟಿಸೋಲ್ ಯಾವ್ಯಾವ ಸಮಯದಲ್ಲಿ ಪ್ರೊಡಕ್ಷನ್ ಆಗುತ್ತಂದ್ರೆ ನಮ್ಗೆ ಏನಾದ್ರು ಟೆನ್ಷನ್ ಆದಾಗ ಆಗಿರ್ಬೋದು, ಇಲ್ಲಪ್ಪ ಅಂದ್ರೆ ನಮಗೆ ಭಯದಲ್ಲಿ ಇದ್ದಾಗ ಆಗಿರ್ಬೋದು, ನಾವೇನೋ ಒಂದು ಕೆಲಸ ಮಾಡ್ತಿರುವಾಗ ಒಂದು ಏನು ಒಂದು ಮೋಟಿವೇಶನ್ಗೋಸ್ಕರ ಆಗಿರ್ಬೋದು. ಈ ಥರದ್ದೆಲ್ಲ ಸ್ಟ್ರೆಸ್ ಅನ್ನೋದು ಒಂದು ಪಾಸಿಟಿವ್ ಸ್ಟ್ರೆಸ್ ಅನ್ನೋದು ರಿಲೀಸ್ ಆಗ್ತಾ ಇರುತ್ತೆ, ಕಾರ್ಟಿಸೋಲ್ ರಿಲೀಸ್ ಆಗ್ತಾ ಇರುತ್ತೆ. ಬಟ್ ಅದು ಯಾವಾಗ ಜಾಸ್ತಿ ಆಗುತ್ತೆ ಅದು ನೆಗೆಟಿವ್ ಆಗಿ ಇಂಪ್ಯಾಕ್ಟ್ ಆಗುತ್ತೆ ನಮ್ಮ ಆರೋಗ್ಯದ ಮೇಲೆ ಅಂತ ಹೇಳ್ಬೋದು. ಹಾಗಾಗಿ ಇತ್ತೀಚಿನ ದಿನಗಳಲ್ಲಿ ಹೇಗಿದೆಯಪ್ಪ ಅಂದ್ರೆ ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಕರವರೆಗೂ ಜಾಸ್ತಿ ಸ್ಟ್ರೆಸ್ ಇದೆ ಅಂತ ಹೇಳ್ಬೋದು. ಯಾಕೆಪ್ಪ ಅಂತಂದ್ರೆ ಈ ಒಂದು ಕಾರ್ಟಿಸೋಲ್ ಏನಿದೆಯಲ್ಲ, ಆ ಕಾರ್ಟಿಸೋಲ್ ಹಾರ್ಮೋನು ಹೇಗಿರುತ್ತಪ್ಪ ಅಂತಂತಂದ್ರೆ, ಈ ಕಾರ್ಟಿಸೋಲ್ ಹಾರ್ಮೋನ್ ಯಾವ ಥರ ಕೆಲಸ ಮಾಡುತ್ತಪ್ಪ ಅಂದ್ರೆ ಕಾಮನ್ ಆಗಿ ನಾವು ಮಲಗೋದು ಮತ್ತು ಏಳೋದನ್ನ ಅದೇ ಒಂದು ಡಿಸೈಡ್ ಮಾಡುತ್ತೆ ಅಂತ ಹೇಳ್ಬೋದು, ಕಂಟ್ರೋಲ್ ಮಾಡುತ್ತೆ ಸ್ಲೀಪ್ನಂತ ಹೇಳ್ಬೋದು. ಅದ್ರ ಜೊತೆಗೆ ಇನ್ನೊಂದು ಏನಪ್ಪ ಅಂತಂದರೆ ಅದು ಕಂಟ್ರೋಲ್ ಮಾಡೋದು ನಾವು ತಿನ್ನುವಂಥ ಕಾರ್ಬೋಹೈಡ್ರೇಟ್ ಆಗಲಿ, ಪ್ರೋಟೀನ್ ಆಗಲಿ, ಫ್ಯಾಟ್ಸ್ ಆಗಲಿ, ಅದು ಎಷ್ಟು ಎಬ್ಸಾರ್ಬ್ ಆಗಬೇಕು, ಎಬ್ಸಾರ್ಬ್ ಎಲ್ಲ ಒಂದು ಕಾರ್ಟಿಸೋಲ್ ಕಂಟ್ರೋಲಲ್ಲಿ ಇರುತ್ತೆ ಅಂತ ಹೇಳ್ಬೋದು. ಆಮೇಲೆ ಅದರ ಜೊತೆಗೆ ನಮಗೆ ಒಂದು ಗ್ಲುಕೋಸ್ ಗ್ಲುಕೋಸನ್ನು ಜಾಸ್ತಿ ಮಾಡುತ್ತಂತ ಹೇಳ್ಬೋದು. ನಮ್ಮ ದೇಹದಲ್ಲಿ ಗ್ಲುಕೋಸ್ ಲೆವೆಲ್ನ ಜಾಸ್ತಿ ಮಾಡುತ್ತೆ ಅಂತ ಹೇಳ್ಬೋದು. ಆಮೇಲೆ ಅದ್ರ ಜೊತೆಗೆ ಬ್ಲಡ್ ಪ್ರೆಷರ್ನ ರೆಗ್ಯುಲೇಟ್ ಮಾಡುತ್ತೆ, ಅಂದರೆ ಕಂಟ್ರೋಲ್ ಮಾಡುತ್ತೆ ಅಂತ ಹೇಳ್ಬೋದು. ಆಮೇಲೆ ಏನಾದರೂ ಇನ್ಫ್ಲಮೇಷನ್ ಇತ್ತಪ್ಪ ಅಂದರೆ ಅದನ್ನು ಕಂಟ್ರೋಲ್ ಮಾಡುತ್ತೆ ಅಂತ ಹೇಳ್ಬೋದು. ಆಮೇಲೆ ನಮಗೆ ಯಾವುದಾದ್ರೂ ಫಿಯರ್ಫುಲ್ ಅಂದರೆ ಭಯದ ವಾತಾವರಣ ಇರುವಾಗ, ಏನಾದರೂ ಒಂದು ಸ್ಟ್ರೆಸ್ಗೆ ಒಳಗಾದಾಗ ಈ ಕಾರ್ಟಿಸೋಲ್ ಹಾರ್ಮೋನ್ ಏನು ಮಾಡುತ್ತಪ್ಪ ಅಂದರೆ ನಮ್ಮನ್ನು ಕಂಟ್ರೋಲ್ ಮಾಡುತ್ತೆ ಅಂತ ಹೇಳ್ಬೋದು. ಮತ್ತು ಮೊದಲು ಮತ್ತು ಅದಾದ ನಂತರನೂ ಕೂಡ ಅದು ಒಂದು ಕಂಟ್ರೋಲಲ್ಲಿ ಇಡುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಈ ಕಾರ್ಟಿಸೋಲ್ ಹಾರ್ಮೋನು ಇಷ್ಟೆಲ್ಲ ಕೆಲಸಗಳು ಮಾಡುತ್ತೆ. ಬಟ್ಟು ಇದು ಒಳ್ಳೆಯದು ಕೂಡ. ಕಾರ್ಟಿಸೋಲ್ ಹಾರ್ಮೋನ್ ಇದ್ದರೆ ಇಷ್ಟೆಲ್ಲ ಒಳ್ಳೇದಾಗುತ್ತೆ. ಬಟ್ ಜೊತೆಗೆ ಇದು ಜಾಸ್ತಿ ಆಯ್ತಪ್ಪ ಅಂದರೆ ಅವಾಗ ನಮಗೆ ನೆಗೆಟಿವ್ಲಿ ಇಂಪ್ಯಾಕ್ಟ್ ಆಗುತ್ತೆ ನಮ್ಮ ಆರೋಗ್ಯದ ಮೇಲೆ ಅಂತ. ಈ ಕಾರ್ಟಿಸೋಲ್ ಹಾರ್ಮೋನು ಕಂಟಿನ್ಯೂಸ್ ಆಗಿ ಒಂದು ಶಾರ್ಟ್ ಟರ್ಮ್ ಸ್ಟ್ರೆಸ್ ಬೇರೆ, ಆಮೇಲೆ ಲಾಂಗ್ ಟರ್ಮ್ ಸ್ಟ್ರೆಸ್ ಬೇರೆ. ಲಾಂಗ್ ಟರ್ಮ್ ಸ್ಟ್ರೆಸ್ ಇತ್ತಪ್ಪ ಅಂದರೆ ನಮಗೆ ಎಷ್ಟೋ ಕಾಯಿಲೆಗಳು ಬರ್ತವೆ. ಆಮೇಲೆ ನಾವು ಎಷ್ಟೋ ಜನಗಳಿಗೆ ನಾವು ಸ್ಟ್ರೆಸ್ಸಲ್ಲಿ ಇದ್ದೀವ, ಸ್ಟ್ರೆಸ್ಗೆ ಒಳಗಾಗಿದ್ದೀವ ಅನ್ನೋದೇ ಗೊತ್ತಾಗಲ್ಲ. ಹಾಗಾಗಿ ಏನೆಲ್ಲ ಸಿಂಪ್ಟಮ್ಸ್ ಕಾಣುತ್ತೆ ಸ್ಟ್ರೆಸ್ಗೆ ಒಳಗಾದರೆ ಅಂತ ಇವಾಗ ನೋಡೋಣ, ಒನ್ ಬೈ ಒನ್ ನೋಡೋಣ ಫ್ರೆಂಡ್ಸ್. ನಮ್ಮ ದೇಹದಲ್ಲಿ ಸ್ಟ್ರೆಸ್ ಜಾಸ್ತಿ ಜಾಸ್ತಿ ಆಗಿದೆ ಅಂತಂದು ಯಾವ ಥರ ನಾವು ತಿಳ್ಕೊಬೋದಪ್ಪ ಅಂದರೆ, ಬ್ರೈನಿನ ಒಂದು ಲಕ್ಷಣಗಳು ಯಾವ್ಯಾವಪ್ಪ ಅಂತಂದರೆ, ಕಾಮನ್ ಆಗಿ ಹೇಗಿರುತ್ತಂದರೆ ಪದೇ ಪದೇ ಅವರಿಗೆ ಹೆಡ್ಡೇಕ್ ಬರ್ತಾ ಇರುತ್ತೆ. ಹೆಡ್ಡೇಜ್ ಹೆಡ್ಡೇಕ್ ಜೊತೆಗೆ ಅವರಿಗೆ ಮೈಗ್ರೇನ್ ಕೂಡ ಕಾಣಿಸ್ಕೊಳ್ಬೋದು. ಅಂದರೆ ಒಪ್ಪಾರಿ ತಲೆನೋವು, ಅಂದರೆ ಒಂದೇ ಕಡೆ ತಲೆನೋವು ಇರೋದು, ಅದು ಕೂಡ ಒಂದು ಸ್ಟ್ರೆಸ್ಸಿನ ಲಕ್ಷಣ ಅಂತ ಹೇಳ್ಬೋದು. ಆಮೇಲೆ ಅದ್ರ ಜೊತೆಗೆ ಅವರಿಗೆ ಒಂದು ಕಾನ್ಸಂಟ್ರೇಷನ್ ಮಾಡಲಿಕ್ಕಾಗಲ್ಲ, ಯಾವುದಾದ್ರೂ ಒಂದು ಕೆಲಸದಲ್ಲಿ ಅವರಿಗೆ ಒಂದು ಏಕಾಗ್ರತೆ ಏಕಾಗ್ರತೆಯಿಂದ ಮಾಡಲಿಕ್ಕಾಗಲ್ಲ ಅಂತ ಹೇಳ್ಬೋದು. ಆಮೇಲೆ ಅವರಿಗೆ ಸರಿಯಾಗಿ ನೆನಪಿನ ಶಕ್ತಿ ಕೂಡ ಕಡಿಮೆ ಆಗುತ್ತೆ, ಅಂದರೆ ಮೆಮೊರಿ ಇಶ್ಯೂಸ್ ಇರ್ತವೆ. ಅದ್ರ ಜೊತೆಗೆ ಅವರಿಗೆ ಒಂದು ಕೋಪ, ಯಾವಾಗಲೂ ಕೋಪದಿಂದ ಇರೋದಾಗಲಿ, ಇಲ್ಲಪ್ಪ ಅಂದರೆ ಯಾವಾಗಲೂ ಒಂದು ಕಿರಿಕಿರಿಯಿಂದ ಇರೋದಾಗಲಿ, ಇಲ್ಲ ಅಂದರೆ ಭಯದಿಂದ ಇರೋದಾಗಲಿ, ಈ ಥರದ್ದೆಲ್ಲ ಅವರಿಗೆ ಕಾಣ್ತಾ ಇರುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಇದೇನಪ್ಪ ಅಂದರೆ ಬ್ರೈನಿನ ಒಂದು ಬ್ರೈನು ಮತ್ತು ನರ್ವಸ್ನೆಸ್ ಸಿಸ್ಟಮ್ ಮೇಲೆ ಇಷ್ಟೆಲ್ಲ ಸ್ಟ್ರೆಸ್ ಜಾಸ್ತಿ ಆದಾಗ ಇವೆಲ್ಲ ಕಾಣಿಸ್ಕೊಳ್ತಾವಂತ ಹೇಳ್ಬೋದು. ಯಾವಾಗ ಜಾಸ್ತಿ ಸ್ಟ್ರೆಸ್ಸಲ್ಲಿ ಇರ್ತೀವಿ ಅವಾಗ ಈ cortisol hormone, stress hormone release ಆಗುತ್ತೆ. ಈ ಸ್ಟ್ರೆಸ್ ಹಾರ್ಮೋನ್ ಏನು ಮಾಡುತ್ತಪ್ಪ ಅಂದರೆ ನಮ್ಮ ದೇಹಕ್ಕೆ ಮೇನಾಗಿ ಒಳ್ಳೆಯದು ಮಾಡುತ್ತೆ ಮತ್ತು ಲಾಂಗ್ ಟರ್ಮಲ್ಲಿ ಕೆಟ್ಟದೂ ಆಗುತ್ತೆ. ಆಮೇಲೆ ಈ ಸ್ಟ್ರೆಸ್ ಹಾರ್ಮೋನು ರಿಲೀಸ್ ಆದಾಗ ಏನಾಗುತ್ತೆ ಅಂದರೆ ನಮ್ಮ ದೇಹದಲ್ಲಿ ಸಮ ಮಿನರಲ್ಸು ಮತ್ತು ಎಲೆಕ್ಟ್ರೋಲೈಟ್ಸು ಇಂಬ್ಯಾಲೆನ್ಸ್ ಆಗುತ್ತೆ. ಅಂದರೆ ಸರಿಯಾಗಿ ನಮಗೆ ಸಿಗಲ್ಲ, ಅದು ನಮ್ಮ ದೇಹಕ್ಕೆ ಸಿಗ್ಲಾರ್ದಂಗೆ ಮಾಡುತ್ತೆ. ಯಾವ್ದ್ಯಾವ್ದಪ್ಪ ಅಂದರೆ ಒಂದು ಕ್ಯಾಲ್ಶಿಯಂ ಆಗಿರ್ಬೋದು, ಮ್ಯಾಗ್ನೇಷಿಯಂ ಆಗಿರ್ಬೋದು, ಈ ಮಿನರಲ್ಸು ನಮ್ಮ ದೇಹಕ್ಕೆ ಸಿಗ್ಲಾರ್ದಂಗೆ ಮಾಡುತ್ತೆ, ಇಲ್ಲ ಕಡಿಮೆ ಮಾಡುತ್ತೆ ಅಂತಲೂ ಹೇಳ್ಬೋದು. ಹಾಗಾಗಿ ನಮ್ಮ ದೇಹಕ್ಕೆ ಸಿಗದೇ ಇದ್ದರೆ ಅದು ಕಡಿಮೆ ಆಗುತ್ತಲ್ಲ, ಅದರಿಂದ ತೊಂದರೆ ಆಗುತ್ತೆ. ಆಮೇಲೆ ಈ ಪೊಟ್ಯಾಷಿಯಮ್ ಆಗಲಿ ಸೋಡಿಯಂ ಆಗಲಿ ಅದರಲ್ಲಿ ಕೂಡ ಇಂಬ್ಯಾಲೆನ್ಸ್ ಮಾಡುತ್ತೆ. ಆ ಎಲೆಕ್ಟ್ರೋಲೈಟ್ ಇಂಬ್ಯಾಲೆನ್ಸ್ ಆಗೋದ್ರಿಂದ ಕೂಡ ತೊಂದರೆ ಆಗುತ್ತೆ ಅಂತ ಹೇಳ್ಬೋದು. ಯಾವ ಥರಪ್ಪ ಅಂದರೆ ಈಗ ಕ್ಯಾಲ್ಶಿಯಮ್ಮು ನಾವು ಸ್ಟ್ರೆಸ್ಸಲ್ಲಿದ್ದಾಗ ಕ್ಯಾಲ್ಸಿಯಮ್ಮು ಏನಾಗುತ್ತಪ್ಪ ಅಂತಂದರೆ ನಾವು ತಿಂದಂಥ what ever ಏನಾದರೂ ಫುಡ್, ಕ್ಯಾಲ್ಶಿಯಂ ಫುಡ್ ಆಗಲಿ, ಅದು ಏನು ತಿಂದಂಥದ್ದು ಏನಿರುತ್ತಲ್ಲ ಆ ಒಂದು ಈ ಒಂದು ಕರುಳುಗಳಲ್ಲಿ ಅದು ಹೀರ್ಕೊಳ್ಳುತ್ತೆ ಕ್ಯಾಲ್ಶಿಯಮ್. ಕ್ಯಾಲ್ಶಿಯಂ ಹೀರ್ಕೊಂಡು ಏನು ಮಾಡುತ್ತಪ್ಪ ಅಂದರೆ ಅದನ್ನು ಬೋನ್ವರೆಗೆ ತಗೊಳ್ ಹೋಗ್ ಹೋಗದೆ ಅದೇನು ಮಾಡುತ್ತಂದರೆ ಯೂರಿನ್ನಲ್ಲೇ ಎಕ್ಸಸ್ ಆಗಿ ಯೂರಿನ್ ಮುಖಾಂತರನೇ ಅದು ಹೊರಗಡೆ ತಳ್ಳಿಬಿಡುತ್ತೆ. ಸ್ಟ್ರೆಸ್ ಹಾರ್ಮೋನು ಯೂರಿನ್ ಮುಖಾಂತರ ಎಕ್ಸಸ್ ಆಗಿರೋ ಎಕ್ಸಸ್ ಕ್ಯಾಲ್ಶಿಯಮ್ಮು ಯೂರಿನ್ ಮುಖಾಂತರ ಹೋಯ್ತಪ್ಪ ಅಂದರೆ ಅವಾಗ ನಮಗೇನಾಗುತ್ತಪ್ಪ ಅಂದರೆ ನಮ್ಮ ಬೋನು ಬೋನ್ ಸ್ಟ್ರೆಂತು ಕಡಿಮೆ ಆಗುತ್ತೆ, ಬೋನ್ ಮಿನರಲ್ ಡೆನ್ಸಿಟಿ ಏನಿದೆ ಅದು ಕಡಿಮೆ ಆಗುತ್ತೆ. ಆಮೇಲೆ ಬೋನಿನ ಇನ್ನಿತರ ಏನೇನು ತೊಂದರೆಗಳಾಗುತ್ತೆ, ಈ ಡೆನ್ಸಿಟಿ ಕಮ್ಮಿ ಆದರೆ, ಬೋನಿನ ಸ್ಟ್ರೆಂತ್ ಕಮ್ಮಿ ಆದರೆ ಆಸ್ಟಿಯೋಪೊರೋಸಿಸ್ ಅನ್ನೋ ಒಂದು ಕಂಡೀಷನ್ನು ತರುತ್ತೆ ಬಾಡಿಗೆ ಈ ಒಂದು ಸ್ಟ್ರೆಸ್ಸು. ಹಾಗಾಗಿ ಸ್ಟ್ರೆಸ್ಸು ಜಾಸ್ತಿ ಇತ್ತಪ್ಪ ಅಂದರೆ ಬೋನಿನ ತೊಂದರೆಗಳು ಕೂಡ ಕಾಣಿಸ್ಕೊಳ್ಬೋದು ಅಂತ ಹೇಳ್ಬೋದು. ಆದರೆ ಅದರ ಥರನೇ ಈ ಮ್ಯಾಗ್ನೀಷಿಯಂ ಕಮ್ಮಿ ಆದಾಗ ಕೂಡ ಸಾಕಷ್ಟು ತೊಂದರೆಗಳು ಕಾಣುತ್ತಂತ ಹೇಳ್ಬೋದು. ಆಮೇಲೆ ಈ ಎಲೆಕ್ಟ್ರೋಲೈಟ್ಸ್ ಏನಿದೆಯಲ್ಲ, ಈ ಪೊಟ್ಯಾಷಿಯಮ್ಮು ಮತ್ತು ಸೋಡಿಯಮ್ಮು, ಅದರಲ್ಲಿ ಇಂಬ್ಯಾಲೆನ್ಸ್ ಕಾಣುತ್ತಂತ ಹೇಳ್ಬೋದು. ಸ್ಟ್ರೆಸ್ ಇರುವಾಗ ಕಾಮನ್ ಆಗಿ ಸೋಡಿಯಂ ರಿಟೆನ್ಷನ್, ಸೋಡಿಯಂ ಜಾಸ್ತಿಯಾಗಿ ಉಳಿಸ್ಕೊಳ್ಳುತ್ತೆ. ಆಮೇಲೆ ಪೊಟ್ಯಾಷಿಯಮ್ ಏನಾಗುತ್ತೆ, ಪೊಟ್ಯಾಷಿಯಮನ್ನು ಕಮ್ಮಿ ಮಾಡ್ಕೊಳ್ಳುತ್ತೆ. ಹಾಗೆ ಮಾಡಿದಾಗ ಏನಾಗುತ್ತಪ್ಪ ಅಂದರೆ ಕಾಮನ್ ಆಗಿ ಬಿ ಪಿ ಅನ್ನೋದು ಜಾಸ್ತಿ ಆಗುತ್ತೆ. ಬಿ ಪಿ ಜಾಸ್ತಿ ಆಯ್ತು ಅಂದರೆ ಕೊಲೆಸ್ಟ್ರಾಲ್ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ. ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಡಿಸೀಸ್ ಬರುವಕ್ಕೆ ಚಾನ್ಸ್ ಇರುತ್ತೆ. ಹಾಗಾಗಿ ನೋಡಿ, ಒಂದು ಲಿಂಕ್ ಇದ್ದ ಹಾಗೆ ಸ್ಟ್ರೆಸ್ ಅನ್ನೋದು ನಾವು ಅಂದ್ಕೊಂಡಷ್ಟು ಈಸಿ ಅಲ್ಲ. ಹಾಗಾಗಿ ಸ್ಟ್ರೆಸ್ನ ನಾವು ಕಂಟ್ರೋಲ್ ಮಾಡಲೇಬೇಕು. ಇಲ್ದಿದ್ರೆ ಈ ಥರ ಮಿನರಲ್ಸ್ ಆಗಲಿ ಎಲೆಕ್ಟ್ರೋಲೈಟ್ಸ್ ಇಂಬ್ಯಾಲೆನ್ಸ್ ಮಾಡುತ್ತೆ. ಮಾಡೋದ್ರ ಜೊತೆಗೆ ನಮ್ಮ ದೇಹಕ್ಕೆ ಸಾಕಷ್ಟು ತೊಂದರೆ ಮಾಡುತ್ತೆ ಅಂತ ಹೇಳ್ಬೋದು ಸ್ಟ್ರೆಸ್ ಅನ್ನೋದು. ಜಾಸ್ತಿ ಸ್ಟ್ರೆಸ್ ಇತ್ತಪ್ಪ ಅಂದರೆ ನಮಗೆ ನಿದ್ದೆ ಕೂಡ ಮಾಡ್ಲಿಕ್ಕಾಗಲ್ಲ. ಯಾಕೆಪ್ಪ ಅಂದರೆ ಒಂದು ಕಾರ್ಟಿಸೋಲ್ ಹಾರ್ಮೋನ್ ಏನು ಮಾಡುತ್ತಪ್ಪ ಅಂದರೆ ಬ್ರೈನಿಗೆ ಸಿಗ್ನಲ್ಗಳನ್ನು ಕಳಿಸುತ್ತೆ. ಯಾಕೆ ಅಂತಂದರೆ ಸ್ಟ್ರೆಸ್ಸಲ್ಲಿರುವಾಗ ಅಲರ್ಟ್ ಆಗಿರಬೇಕು ಅಂತ ಬ್ರೈನಿಗೆ ಸಿಗ್ನಲ್ ಕಳಿಸೋದ್ರಿಂದ ಅಲ್ಲಿ ಏನಾಗುತ್ತಪ್ಪ ಅಂದರೆ ನಮಗೆ ನಿದ್ದೆ ಮಾಡ್ಲಿಕ್ಕಾಗಲ್ಲ. ನಮ್ಮ ಒಂದು ನಿದ್ದೆ ಸೈಕಲ್ ಏನಿದೆಯಲ್ಲ ಅದು ಏನಾಗುತ್ತಂದರೆ ಇಲ್ಲಿ ಡಿಸ್ಟರ್ಬ್ ಆಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಸ್ಟ್ರೆಸ್ಸು ಜಾಸ್ತಿ ಇರೋರಿಗೆ ಸರಿಯಾಗಿ ನಿದ್ದೆ ಮಾಡೋಕ್ಕೆ ಕೂಡ ಆಗಲ್ಲ ಅಂತ ಹೇಳ್ಬೋದು. ಕಾಮನ್ ಆಗಿ ಸ್ಟ್ರೆಸ್ ಆಗೋದ್ರಿಂದ, ಜಾಸ್ತಿ ಸ್ಟ್ರೆಸ್ ಆಗೋದ್ರಿಂದ ನಮ್ಮ ಒಂದು ಹಾರ್ಟಿನ ಲಕ್ಷಣಗಳು ಯಾವ ಥರ ಇರುತ್ತಪ್ಪ ಅಂದರೆ ಅವು ಒಂದು ಎದೆ ಬಡಿತ ಜೋರಾಗಿರುತ್ತಂತ ಹೇಳ್ಬೋದು. ಅಂದರೆ ಈ ಪಾಲ್ಪಿಟೇಷನ್ನು ಜೋರಾಗಿರುತ್ತಂತ ಹೇಳ್ಬೋದು. ಅದ್ರ ಜೊತೆಗೆ ಈ ಒಂದು ಬಿ ಪಿ ಕೂಡ ಒಂದು ಅನ್ಕಂಟ್ರೋಲ್ಡ್ ಅಂತ ಹೇಳ್ಬೋದು. ಬಿ ಪಿ ಕೂಡ ಒಂದು ಕಂಟ್ರೋಲ್ ಪರಿಸ್ಥಿತಿಯಲ್ಲಿ ಇರಲ್ಲ, ಬಿ ಪಿ ಜಾಸ್ತಿ ಆಗುತ್ತೆ. ಆ ಬಿ ಪಿ ಜಾಸ್ತಿ ಆಗೋದ್ರಿಂದ ಕಾಮನ್ ಆಗಿ ಕೊಲೆಸ್ಟ್ರಾಲ್ ಲೆವೆಲ್ ಕೂಡ ಜಾಸ್ತಿ ಆಗುತ್ತೆ. ಯಾವಾಗ ಕೊಲೆಸ್ಟ್ರಾಲ್ ಲೆವೆಲ್ ಜಾಸ್ತಿ ಆಗುತ್ತೆ ಆವಾಗ ಒಂದು ಹಾರ್ಟ್ ಪ್ರಾಬ್ಲಮ್ ಆಗಲಿಕ್ಕೆ, ಇಲ್ಲಾಂದ್ರೆ ಹಾರ್ಟ್ ಅಟ್ಯಾಕ್ ಆಗಲಿ, ಇಲ್ಲಾಂದ್ರೆ ಇನ್ನಿತರ ಕಾರ್ಡಿಯೋವ್ಯಾಸ್ಕುಲರ್ ಡಿಸೀಸ್ಗಳು ಬರಲಿಕ್ಕೆ ಕೂಡ ಈ ಸ್ಟ್ರೆಸ್ಸು ಕಾರಣ ಅಂತ ಹೇಳ್ಬೋದು. ಹಾಗಾಗಿ ಜಾಸ್ತಿ ಸ್ಟ್ರೆಸ್ ಇರೋರಿಗೆ ಕೂಡ ಹಾರ್ಟ್ ಪ್ರಾಬ್ಲಮ್ ಬರಲಿಕ್ಕೆ ಮೇನ್ ಕಾರಣ ಅಂತ ಹೇಳ್ಬೋದು ಸ್ಟ್ರೆಸ್ಸನ್ನು. ಯಾರೆಲ್ಲ ಕ್ರೋನಿಕ್ ಆಗಿ ಸ್ಟ್ರೆಸ್ಗೆ ಒಳಗಾಗ್ತಾರೆ ಅಂದರೆ ತುಂಬ ದಿನದಿಂದ ಒಂದು ಸ್ಟ್ರೆಸ್ನ ಫೀಲ್ ಮಾಡ್ತಾ ಇರ್ತಾರೆ, ಅಂಥವ್ರಿಗೆ ಏನಾಗುತ್ತಪ್ಪ ಅಂದರೆ ಈ ಒಂದು ಶುಗರ್ ಆರ್ ಡಯಾಬಿಟೀಸ್ ಬರುವಂಥ ಚಾನ್ಸಸ್ಗಳು ಜಾಸ್ತಿ ಇರುತ್ತೆ. ಯಾಕೆಂದರೆ ಈ ಒಂದು ಕಾರ್ಟಿಸೋಲ್ ಹಾರ್ಮೋನ್ ಏನಿದೆಯಲ್ಲ ಅದು ಏನು ಮಾಡುತ್ತಪ್ಪ ಅಂತಂದರೆ ಯಾವಾಗ ನಾವು ಸ್ಟ್ರೆಸ್ಗೆ ಒಳಗಾಗ್ತೀವಲ್ಲ ಅವಾಗ ಏನಪ್ಪ ಅಂದರೆ ಒಂದು ಈ ಗ್ಲುಕೋಸ್, ಸ್ಟೋರ್ಡ್ ಗ್ಲುಕೋಸ್ ಏನಿರುತ್ತಲ್ಲ ನಮ್ಮ ದೇಹದಲ್ಲಿ, ಅದನ್ನು ಏನು ಮಾಡುತ್ತಪ್ಪ ಅಂದರೆ ರಕ್ತದಲ್ಲಿ ಅದನ್ನು ರಕ್ತದಲ್ಲಿ ಬಿಡುತ್ತೆ ಅಂತ ಹೇಳ್ಬೋದು. ರಕ್ತದಲ್ಲಿ ಬಿಟ್ಟಾಗ ಏನಾಗುತ್ತೆ, ರಕ್ತದಲ್ಲಿ ಒಂದು ಗ್ಲುಕೋಸ್ ಸಕ್ಕರೆ ಮಟ್ಟ ಆರ್ ಗ್ಲುಕೋಸ್ ಮಟ್ಟ ಜಾಸ್ತಿ ಆಗುತ್ತೆ. ಆವಾಗ ಏನಾಗುತ್ತಪ್ಪ ಅಂತಂದರೆ ಗ್ಲುಕೋಸ್ ಇಂಟಾಲರೆನ್ಸ್ ಅನ್ನೋದು ಆಗುತ್ತೆ ಅಂತ ಹೇಳ್ಬೋದು. ಆಮೇಲೆ ಅದು ಯಾವಾಗಲೂ ಇದೇ ಥರ ಕಂಟಿನ್ಯೂಯಸ್ ಆಗಿ ನಾವು ಸ್ಟ್ರೆಸ್ಸಲ್ಲಿ ಒಳಗಾದಾಗ ನಮ್ಮ ರಕ್ತದಲ್ಲಿ ಯಾವಾಗಲೂ ಗ್ಲುಕೋಸ್ ಮಟ್ಟ ಜಾಸ್ತಿ ಇರೋದ್ರಿಂದ ನಮಗೇನಾಗುತ್ತಪ್ಪ ಅಂದರೆ diabetes to type two diabetes ಬರುವಂಥ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಹಾಗಾಗಿ ಯಾರಿಗೆಲ್ಲ ಸ್ಟ್ರೆಸ್ ಇರುತ್ತೆ ಅವರಿಗೆ ಡಯಾಬಿಟೀಸ್ ಬರುವಂಥ ರಿಸ್ಕು ಜಾಸ್ತಿ ಅಂತಲೇ ಹೇಳಬೇಕು. ಕಾಮನ್ ಆಗಿ ಜಾಸ್ತಿ ಸ್ಟ್ರೆಸ್ ಇರುವಾಗ ಹೊಟ್ಟೆ ಸಂಬಂಧಿತ ಮತ್ತು ಕರುಳು ಸಂಬಂಧಿತ ತೊಂದರೆಗಳು ಜಾಸ್ತಿಯಾಗಿ ಕಾಣಿಸ್ಕೊಳ್ತವೆ. ಹೊಟ್ಟೆ ಸಂಬಂಧಿತ ತೊಂದರೆಗಳಂದರೆ ಯಾವ ಥರ ಇರ್ತಾವಪ್ಪ ಅಂದರೆ, ಯಾವಾಗಲೂ ಒಂದು ವಾಂತಿ ಬರುವಂಥ ವಾಂತಿ ಬರುತ್ತೆ ಅಂತ ಹೇಳ್ತಾ ಇರ್ತಾರೆ ಪೇಷಂಟ್ಸು. ಅದ್ರ ಜೊತೆಗೆ ಅವರಿಗೆ ಒಂದು ಹಸಿವು, ಒಬ್ಬೊಬ್ಬರಿಗೆ ಸ್ಟ್ರೆಸ್ಸಲ್ಲಿರುವಾಗ ಜಾಸ್ತಿ ಹಸಿವಾಗುತ್ತೆ, ಒಬ್ಬೊಬ್ಬರು ಊಟನೇ ಮಾಡಲ್ಲ, ಒಂದು ಹಸಿವು ಕಮ್ಮಿ ಇರುತ್ತೆ ಕಾಮನ್ ಆಗಿ. ಆಮೇಲೆ ವೇಟ್ ಗೇನ್ ಕೂಡ ಇರುತ್ತೆ. ಅದ್ರ ಜೊತೆಗೆ ಅವರಿಗೆ ಅವಾಗವಾಗ ಹೊಟ್ಟೆ ನೋವು ಅಂತ ಇರ್ತಾರೆ, ಹೊಟ್ಟೆ ನೋವು ಜೊತೆಗೆ ಎದೆ ಉರಿ ಅಂತ ಇರ್ತಾರೆ, ಈ ಗ್ಯಾಸ್ಟ್ರಿಕ್ ಥರ ಸಿಂಪ್ಟಮ್ಸ್ ಹೇಳ್ತಾ ಇರ್ತಾರೆ. ಇಂಥವೆಲ್ಲ ಜಾಸ್ತಿ ಇರ್ತವೆ ಒಂದು ಸ್ಟ್ರೆಸ್ಸಲ್ಲಿರುವಾಗ. ಅದೇ ಕರುಳಿನ ಸಂಬಂಧಪಟ್ಟಿದ್ದಪ್ಪ ಅಂದ್ರೆ ತೊಂದರೆಗಳು ಯಾವ ಥರ ಇರುತ್ತಂದರೆ, ಮೋಷನ್ನು ಸರಿಯಾಗಲ್ಲ, ಅಂದರೆ ಒಂದು ಮಲಬದ್ಧತೆ ಕಾಣಿಸ್ಕೊಳ್ತಾ ಇರುತ್ತೆ ಅಂಥ ವ್ಯಕ್ತಿಗಳಲ್ಲಿ. ಮತ್ತು ಅದ್ರ ಜೊತೆಗೆ ಒಂದೊಂದ್ಸಲ ಮೋಷನ್ ಆದರೆ ಲೂಸ್ ಮೋಷನ್ ಆಗ್ತಾನೆ ಇರುತ್ತೆ. ಇಲ್ಲಪ್ಪ ಅಂದರೆ I B D, I B S ಈ ಥರ ತೊಂದರೆಗಳು ಕಾಣಿಸ್ಕೊಳ್ತಾ ಇರುತ್ತೆ ಅಂಥ ವ್ಯಕ್ತಿಗಳಿಗೆ. ಹಾಗಾಗಿ ಒಂದು ಗಟ್ ಹೆಲ್ತ್ ಸರಿ ಇರಲ್ಲ. ಹಾಗಾಗಿ ಈ ಒಂದು ಸ್ಟ್ರೆಸ್ ಜಾಸ್ತಿ ಆದರೆ ಹೊಟ್ಟೆ ಸಂಬಂಧಿತ ತೊಂದರೆಗಳು ಮತ್ತು ಕರುಳಿನ ಸಂಬಂಧಿತ ಸಂಬಂಧಿತ ತೊಂದರೆಗಳು ಜಾಸ್ತಿನೇ ಇರ್ತವಂತ ಹೇಳ್ಬೋದು. ಹಾರ್ಮೋನ್ ಜಾಸ್ತಿ ಆಯ್ತಪ್ಪ ಅಂತಂದರೆ ಈ ಮಹಿಳೆಯರಲ್ಲಿ ಅವರಿಗೆ ಒಂದು ರೀಪ್ರೊಡಕ್ಟಿವ್ ಸಿಸ್ಟಮ್ ಮೇಲೆ ಕೂಡ ತೊಂದರೆ ಆಗುತ್ತಂತ ಹೇಳ್ಬೋದು. ಯಾವ ಥರಪ್ಪ ಅಂದರೆ ಅವರ ಒಂದು ಇರ್ರೆಗ್ಯುಲರ್ ಪೀರಿಯಡ್ಸ್ ಆಗ್ಬೋದು, ಅದ್ರ ಜೊತೆಗೆ ಒಂದು ಓವುಲೇಷನ್ ಪೀರಿಯಡ್ ಏನಿದೆಯಲ್ಲ ಅದು ಸರಿ ಇರಲಾರ್ದಂಗೆ ಇರುತ್ತೆ ಆ ಸೈಕಲ್ಲು. ಅದ್ರ ಜೊತೆಗೆ ಈ ಒಂದು ಯಾವುದು ಈ ಪೀರಿಯಡ್ಸ್ಗಳು ಕೂಡ ಸ್ಕಿಪ್ ಆಗ್ತಾ ಇರ್ತವೆ, ತಿಂಗಳ ತಿಂಗಳ ಆಗ್ತಾ ಇರಲ್ಲ. ಈ ಥರದ್ದೆಲ್ಲ ಅವರು ಒಂದು ಒಬ್ಯಾಸಿಟಿ ಆಗಿರ್ಬೋದು, ಒಂದು ಪಿ ಸಿ ಒ ಡಿ ಕಾಯಿಲೆ ಆಗಿರ್ಬೋದು, ಸ್ಟ್ರೆಸ್ ಕೂಡ ಒಂದು ಮೇನ್ ಕಾಸ್ ಅಂತ ಹೇಳ್ಬೋದು. ಹಾಗಾಗಿ ಮಹಿಳೆಯರಲ್ಲಿ, ಅದರಲ್ಲಿ ಈ ರೀಪ್ರೊಡಕ್ಟಿವ್ ಏಜಲ್ಲಿ ಇರುವಂಥ ಮಹಿಳೆಯರಲ್ಲಿ ಈ ಥರದ್ದು ಜಾಸ್ತಿಯಾಗಿ ಕಾಣಿಸ್ಕೊಳ್ಳುತ್ತೆ. ಸ್ಟ್ರೆಸ್ ಜಾಸ್ತಿ ಇತ್ತಪ್ಪ ಅಂದರೆ ಅವರಿಗೆ ಒಂದು ರೀಪ್ರೊಡಕ್ಟಿವ್ ಏಜಲ್ಲಿ ತೊಂದರೆಗಳು ಕಾಣಿಸ್ಕೊಳ್ಳೋದು ಗ್ಯಾರಂಟಿ ಅಂತ ಹೇಳ್ಬೋದು. ಗಂಡು ಮಕ್ಕಳಲ್ಲಿ ಕೂಡ ಈ ಒಂದು ಸ್ಟ್ರೆಸ್ ಜಾಸ್ತಿ ಇತ್ತಪ್ಪ ಅಂತಂದರೆ ಅವ್ರಿಗೆ ಕೂಡ ರೀಪ್ರೊಡಕ್ಟಿವ್ ಆರ್ಗನ್ನಲ್ಲಿ ಕೂಡ ತೊಂದರೆ ಕಾಣಿಸ್ಕೊಳ್ಳುತ್ತೆ. ಯಾವ ಥರಪ್ಪ ಅಂದರೆ ಈ ಒಂದು ಸ್ಟ್ರೆಸ್ ಜಾಸ್ತಿ ಇರುವುದರಿಂದ ಏನಾಗುತ್ತಪ್ಪ ಅಂದರೆ ಈ ಸ್ಟ್ರೆಸ್ ಹಾರ್ಮೋನು ಯಾವಾಗ ಜಾಸ್ತಿ ಇರುತ್ತೆ ದೇಹದಲ್ಲಿ ಸೆಕ್ಸುವಲ್ ಹಾರ್ಮೋನ್ನ ತುಳಿಯುತ್ತೆ ಅಂತ ಹೇಳ್ಬೋದು, ಅಂದರೆ ಸಪ್ರೆಸ್ ಮಾಡುತ್ತೆ. ಯಾವಾಗ ಸರಿಯಾದ ಪ್ರಮಾಣದಲ್ಲಿ ಸೆಕ್ಸ್ ಹಾರ್ಮೋನ್ ಇರಲ್ಲ ಅವಾಗ ಏನಾಗುತ್ತಪ್ಪ ಅಂದ್ರೆ ನಮ್ಮ ದೇಹದಲ್ಲಿ ಈ ಕಾಮನ್ ಆಗಿ ಈ ಒಂದು ಲಾಸ್ ಆಫ್ ಎನರ್ಜಿ ಅಂತ ಹೇಳ್ಬೋದು, ಇಲ್ಲಪ್ಪ ಅಂದರೆ ಲಾ ಒಂದು ಇಂಟ್ರೆಸ್ಟ್ ಇರಲ್ಲ ಸೆಕ್ಸ್ ಮಾಡ್ಲಿಕ್ಕೆ ಅಂತ ಹೇಳ್ಬೋದು. ಅದ್ರ ಜೊತೆಗೆ ಸ್ಪರ್ಮ್ ಕೌಂಟ್ ಕೂಡ ಸರಿ ಇರಲ್ಲ. ಆಮೇಲೆ ಲೋ ಸ್ಪರ್ಮ್ ಕೌಂಟ್ ಇರುತ್ತೆ. ಆಮೇಲೆ ಪ್ರೊಡಕ್ಷನ್, ಸ್ಪರ್ಮ್ ಪ್ರೊಡಕ್ಷನ್ ಸರಿ ಇರಲ್ಲ. ಯಾಕಂದರೆ ಅಲ್ಲಿ ಸೆಕ್ಸ್ ಹಾರ್ಮೋನೇ ಸರಿ ಇಲ್ಲಪ್ಪ ಅಂದರೆ ಸೆಕ್ಸ್ ರಿಲೇಟೆಡ್ ಎಲ್ಲ ತೊಂದರೆಗಳು ಕೂಡ ಕಾಣಿಸ್ಕೊಳ್ತವೆ ಈ ಪುರುಷರಲ್ಲಿ. ಹಾಗಾಗಿ ಅವರು ಈ ಒಂದು ಸ್ಟ್ರೆಸ್ನ ಆದಷ್ಟು ಕಡಿಮೆ ಮಾಡ್ಕೊಳ್ಳೋದ್ರಿಂದ ಇವು ಇವುಗಳಿಂದ ಹೊರಗೆ ಬರ್ಬೋದು. ಇಲ್ಲದೇ ಇದ್ದರೆ ಸೆಕ್ಸ್ ರಿಲೇಟೆಡ್ ಏನೆಲ್ಲ ತೊಂದರೆಗಳಿದೆ ಅಂದರೆ ಯಾವ ಥರ ಒಂದು ಪ್ರಿಮ್ಯಾಚೂರ್ ಇಜಾಕ್ಯುಲೇಷನ್ ಆಗಿರ್ಬೋದು, ಲಾಸ್ ಆಫ್ ಸೆಕ್ಸ್, ಒಂದು ಸೆಕ್ಸಲ್ಲಿ ಇಂಟ್ರೆಸ್ಟ್ ಇಲ್ಲದೆ ಆಗಿರ್ಬೋದು, ಸ್ಪರ್ಮು ಕ್ವಾಂಟಿಟಿ ಕ್ವಾಲಿಟಿ ಪ್ರೊಡಕ್ಷನಲ್ಲಿ ಕೂಡ ಕಡಿಮೆ ಆಗುತ್ತೆ. ಹಾಗಾಗಿ ಸ್ಟ್ರೆಸ್ ಅನ್ನೋದು ಈ ಒಂದು ರೀಪ್ರೊಡಕ್ಟಿವ್ ಏಜ್ ಇರುವಂಥ ಪುರುಷರಲ್ಲಿ ತುಂಬ ತೊಂದರೆಗೆ ಒಳಪಡಿಸುತ್ತಂತ ಹೇಳ್ಬೋದು. ಸ್ಟ್ರೆಸ್ಸು ಜಾಸ್ತಿ ಇದ್ದಾಗ ಇನ್ನಿತರ ಏನೆಲ್ಲ ತೊಂದರೆಗಳಾಗುತ್ತಂದರೆ, ಆಮೇಲೆ ಒಂದು ಸ್ಕಿನ್ ಮೇಲೆ ಸ್ಕಿನ್ ಮೇಲೆ ಮೊಡವೆಗಳು ಜಾಸ್ತಿ ಆಗೋದಾಗಲಿ, ಇಲ್ಲಪ್ಪ ಅಂದರೆ ಇನ್ನಿತರ ಸ್ಕಿನ್ ಪ್ರಾಬ್ಲಮ್ಸ್ಗಳು ಬರೋದಾಗಲಿ, ಇಲ್ಲಪ್ಪ ಅಂತಂದರೆ ನಮ್ಮ ಮಸಲ್ ಇದೆಯಲ್ಲ, ಮಸಲ್ ನೋವುಗಳಾಗ್ಬೋದು. ಕಾಮನ್ ಆಗಿ ಅಲ್ಲಿ ಹಿಡ್ಕೊಂತು ಇಲ್ಲಿ ಹಿಡ್ಕೊಂತು ಅಂತ ಇರ್ತಾರೆ, ಆ ನೋವುಗಳಾದ ಆಗೋದಾಗಲಿ, ಆಮೇಲೆ ಮಸಲ್ ಪೇನ್ ಬರೋದಾಗಲಿ, ಆಮೇಲೆ ಅದ್ರ ಜೊತೆಗೆ ಒಂದು ನಮ್ಮ ಇಮ್ಯುನಿಟಿ ಸಿಸ್ಟಮ್ ಕೂಡ ಏನಾಗುತ್ತಪ್ಪ ಅಂದರೆ ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ಆಮೇಲೆ ಕೂದಲ ಕೂಡ ಏನಾಗುತ್ತೆ, ಏರ್ ಫಾಲ್ ಆಗುತ್ತೆ. ಅಂದರೆ ಕೂದಲು ಕೂಡ ಉದುರ್ತವೆ ಸ್ಟ್ರೆಸ್ ಜಾಸ್ತಿ ಆದಾಗೆ. ಆಮೇಲೆ ಬೇಗ ಬಾಲ್ಡ್ನೆಸ್ ಆಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಇನ್ನಿತರ ಈ ಎಲ್ಲ ತೊಂದರೆಗಳು ಸ್ಟ್ರೆಸ್ಸು ಜಾಸ್ತಿ ಇದ್ದಾಗೆ ಆಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಸ್ಟ್ರೆಸ್ಸನ್ನ ಭಾಳ ಇಂಪಾರ್ಟೆಂಟ್ ಆಗಿ ನಾವು ಕಡಿಮೆ ಮಾಡಿಕೊಳ್ಳೇಬೇಕು. ನೆಕ್ಸ್ಟ್ ವಿಡಿಯೋ ಯಾವ ಥರ ಸ್ಟ್ರೆಸ್ನ ಕಡಿಮೆ ಮಾಡ್ಕೊಳ್ಬೇಕು, ಯಾವ ನ್ಯಾಚುರಲ್ ವೇಸ್ ಇದೆ ಅಂತ ಹೇಳೋಣ ಅಂದ್ಕೊಂಡಿದ್ದೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Okay friends, thank you.